ಹೆಂಗೂ ದ್ರಾಕ್ಷಾಕ್ಕ ಬೆಟ್ಟಾಗಿ ಇದೆಲ್ಲಾ ಸತ್ಯ ಹೇಳ್ಬಿಡು ನಡಿಲೆ.
ನಡಿಲೆ ಹೋಗು ನಡಿ. ಈ ದೆವ್ವದ ಹಾವಳಿ ನಮಗೆ ಯಾಕೆ ಬೇಕಾಗೈತ್ಲೇಪ್ಪ? ನಡಿ ಹೋಗು ನಡಿ.
ನಡಿ ನಡಿ.
ಹಾ, ಅದಿರ್ಲಿ, ಮುಂದೇನಾಯ್ತು?
ಇವಳು ನನ್ನನ್ನ ಮದುವೆ ಆಗ್ಬೇಕಂತ ಹೇಳಿ ಹಠ ಹಿಡಿದಿದ್ಲು.
ಓ ಹೌದಾ?
ನೀನು ನನ್ನ ಮದುವೆ ಆಗದಿದ್ರ ನಾನು ಸಾಯ್ತೀನಿ ಅಂತ ಹೇಳಿ ನನಗೆ ಬೆದರಿಕೆ ಹಾಕಿದ್ಲು. ಇವಳಿಂದ ತಪ್ಪಿಸ್ಕೊಂಡು ಹೋಗದಿದ್ರ ನನ್ನ ಭವಿಷ್ಯ ಹಾಳಾಗ್ತಾ ಇತ್ತು.
ಅಯ್ಯೋ ದುರ್ವಿಧಿಯೇ.
ನನ್ನ ಕನಸಿಗೆ ಇವಳು ಕೊಳ್ಳಿ ಇಡ್ತಾಳ ಅಂತ ಹೇಳಿ ನನಗೆ ಆಗ್ಲೇ ಅನ್ಸಿತ್ತು. ಯಾಕಂದ್ರ ಆಗ್ಲೇ ಇವ್ರ ಮನೆಯಲ್ಲಿ ಅವಳಿಗೆ ಒಂದು ಲಗ್ನ ಫಿಕ್ಸ್ ಮಾಡಿದ್ರು. ಆದ್ರೆ ಅವಳ ಒತ್ತಾಯಕ್ಕೆ ನಾನು ಹ್ಞೂ ಅಂದಿದ್ದೆ. ಬೇರೆಯವ್ರಿಗೆ ಹೋಗಿ ಮದ್ವೆ ಆಗೋಣ ಅಂತ ಹೇಳಿ ನಾವು ನಿರ್ಧಾರವಾಗಿತ್ತು. ಆಕಿ ಮನಿ ಮಂದಿ ಎಲ್ಲ ಕಣ್ ತಪ್ಪಿಸಿ ಲಗೇಜ್ ಸಮೇತ ನನ್ನ ಬೆನ್ ಹತ್ತಿ ರೈಲ್ವೆ ನಿಲ್ದಾಣಕ್ಕೆ ಬಂದಿದ್ಲು. ಆದ್ರ ನಾನು ಆಕಿ ಕಣ್ ತಪ್ಪಿಸಿ ಹೇಗಾದ್ರೂ ಅಲ್ಲಿಂದ ದೂರ ಹೋಗ್ಬೇಕಂತೇಳಿ ತೀರ್ಮಾನ ಮಾಡಿದ್ದೆ. ದ್ವಾರಕ್, ನಾನು ನಿನ್ನ ಹತ್ರ ಬಂದು ನನ್ನ ಪ್ರಾಣ ಕಪಾಯಿದೆ ಅಂತ ಹೇಳಿ ನಾನು ನಿನ್ನ ಹತ್ರ ಸುಳ್ಳು ಹೇಳಿದ್ದೆ. ಯಾಕಂದ್ರ ನಾನು ಮುಂಬೈ ಒಳಗ ಆಲ್ರೆಡಿ ಒಂದು ಹುಡುಗಿನ ಲವ್ ಮಾಡ್ತಾ ಇದ್ದೆ.
ಹೊತ್ಕೊಂಡು ಬೀಳೋದಾಗೈತಿ. ಆ ಮನೆ ತಗೊಂಡಾಗಿಂದ ಆ ಮನೆ ತಗೊಂಡು ಭಾಳ ದೊಡ್ಡ ತಪ್ಪು ಮಾಡಿದೆ ನಾ. ಇನ್ನೂ ಸ್ವಲ್ಪ ಹಂಗ ಬಿಟ್ಟೆ ಅಂದ್ರೆ ಮೈಯಾಗಿನ ಬಂಗಾರ ಮಾಯ ಆಕಾವ. ಆ ದೆವ್ವದ ಹಾವಳಿನೇ ಇರ್ಬೇಕಿದೆ. ನನ್ನ ದೋಸ್ತ್ ಚಂದ್ರ ಇಲ್ಲದಾನ, ಅವನ್ ಮಾತು ಕೇಳ್ಬೇಕಾಗಿತ್ತು. ಅದ ರೊಕ್ಕದಾಗ 1 ಎಕರೆ ಹೊಲ ಬರ್ತೈತೆ ಅಂತ ಹೇಳಿದವ. ಅವ್ನ ಮಾತು ಕೇಳಾರ್ದ ಭಾಳ ತಪ್ಪು ಮಾಡಿದೆ. ಆ ದೆವ್ವದ ಹಾವಳ್ಯಾಗ ಸಿಕ್ಕ ಎಲ್ಲ ಬರ್ಬಾದ್ ಆಗ್ಬಿಟ್ಟೆ. ಅವ್ ಮೊದ್ಲು ಅವ್ನ್ ಫೋನ್ ಹಚ್ಚು. ಆ ಚಂದ್ರ ಫೋನ್ ಹಚ್ಚು ಅಂತೇಳಿ.
ಹಲೋ, ಹಾ ಹೇಳಪ್ಪ ಮಣಿಕಾಂತ.
ಹಾ ಹಲೋ ಚಂದ್ರಪ್ಪ, ಎಲ್ಲೋದು ಹೋಯಪ್ಪ?
ಏಸ್ ಖರೀದಿ ಮಾಡಿದಿ ಮತ್ತ ಮಣಿನ?
ಎಲ್ಲಿ ಖರೀದಿ ಮಾಡ್ತಿಲಿ? ಇರೋ ಎಲ್ಲ ಹೊಂಟಾವ ಆ ಮನಿ ಖರೀದಿ ಮಾಡಿದ ಮೇಲೆ.
ಲೇ, ಅವತ್ತ ಹೇಳಿದೆ ಮಗನ ನಾನು ನಿನಗ, ಆ ಮನಿದ ಜನ್ಮ ಕುಂಡ್ಲಿನ ಸರಿ ಇಲ್ಲ ಅಂತ ಹೇಳಿ. ನನ್ನ ಮಾತು ಎಲ್ಲಿ ಕೇಳ್ತಿಲ್ಲ ನೀನ? ಆ
ಈಗ ಆಗಿದ ಆಗಿ ಹೋಗಿದ್ದೀಗ. ಹಾ, ಈಗ ಏನ್ ಮಾಡ್ಲಿ? ನೀ ಎಲ್ಲದೀಗ?
ನಾನು ಬೆಂಗಳೂರ್ದಾಗ ಅದೇನ್ಲೇ, ಬೆಂಗಳೂರಿನಾಗ ಊರ್ ಹೊರಗದೇನಿ ಬೆಂಗಳೂರಿನಾಗ.
ಹಾ, ಈಗ ಯಾವಾಗ ಬರ್ತಿಲ್ಲ ಈಗ?
ಹಾ ನೋಡ್ಬೇಕಪ್ಪ ಏನಕತೇನ, ಇನ್ನೂ ಕೆಲಸ ಅಂತೂ ಬಾಳ ಐತಿ, ಸ್ವಲ್ಪ ಊರ್ ಹೊರಗ ಬಂದೇವಿ ಇಲ್ಲಿ, ನೋಡ್ಬೇಕ. ಅದಿರ್ಲಿ ಬಿಡ, ಯಾಕ ಏನಾತ?
ಅಲ್ಲಲ್ಲಿ ಮಾಟ ಮಾತ್ರ ಯಾರ ಬಿಡ್ಸೋರು, ಮನಿ ಪೂಜೆ ಗೀಜೆ ಮಾಡೋರು ಯಾರ ಅದಾರೇನ? ಇದ್ರ ಹೇಳಲ್ಲ ಮತ್ತೆ.
ನನಗ್ ಯಾರು ಗೊತ್ತಾಗಾರೋ ಲೇ? ನನಗ ಮನಿ ಆಫೀಸ್ ಬಿಟ್ರೆ ನನಗೆ ಏನು ಗೊತ್ತಿಲ್ಲಪ್ಪ. ಅದ್ರಾಗ ನೀನ್ ಒಬ್ಬ ನನಗ್ ಗೊತ್ತದಿ, ಅದು ರಾತ್ರಿ ಅಟ ಟಟ ಟಟ ತಗೊಳ್ಳೋ ಹೊತ್ತಿನಾಗ. ನನಗ ಏನು ಉಳ್ಕಿದ್ದೇನೋ ಗೊತ್ತಿಲ್ಲಪ್ಪ, ನನಗೆ ಯಾರ ಅಂತವ್ರು ಗೊತ್ತದಾರ, ನನಗೇನ್ ಗೊತ್ತೈತಿ ಅಂತ ಅದೆಲ್ಲ.
ಲೇ, ಭೂಮಿ ಮೇಲೆ ಯಾಕ್ರೆ ಬದುಕಿಲ್ಲ ನೀನು?
ಆ ಹೇಳ್ತದಾಳಪ್ಪ ರಾಜ್ಕುಮಾರ, ಅದಕ್ಕೆ ಬದುಕೇನಿ. ಆಕಿ ನನ್ ಸಾಕ್ತಾಳ, ನಾನು ಆಕಿನ ಸಾಕ್ತೀನಿ. ಲೇ, ಅಂಗಿ ಅರ್ಬಿ ಮೊದಲು ಮಾಡಿ ಆಕಿನ ತಂದು ಕೊಡ್ತಾಳೆ ನನಗೆ.
ನೀ ಬಾ ಪುಣ್ಯ ಮಾಡಿಪ್ಪ ನೀನು. ಹಾ, ನೀವು ಯಾರನ್ನ ಯಾರ ಸಾಕ್ರಿ. ಈಗ ನನ್ನ ಸಮಸ್ಯೆ ಏನ್ ಮಾಡೋನು?
ಲೇ, ಇನ್ನು ಸಮಸ್ಯೆನ ನನ್ನ ಹೆಂಡತಿ ಕೇಳ, ಆಕಿನ ಬಗೆಹರಿಸ್ತಾಳ. ಯಾಕಂದ್ರ ನನಗ ಈ ಊರಾಗ ಯಾ ಕಾಲನಿ, ಯಾ ಏರಿಯಾ, ಯಾ ನಗರ ಎಲ್ಲಿ ಬರ್ತಾವ ಅದು ಗೊತ್ತಿಲ್ಲ ಲೇ ನನಗ. ಯಾಕಂದ್ರ ಎಲ್ಲಾ ನಾನು ಆಕಿನ್ನ ಕೇಳ್ತೀನಿ. ಏ ಅಷ್ಟು ಶಾಣೆಕದಾಳ ಲೇಕಿ, ಏ ಬಹಳ ತಿಳುವಳಿಕೆ ಐತ್ಲೇಪ ನನ್ನ ಹೆಂಡತಿಗೆ. ಒಂದ್ ಸತ್ಯ ಆಕಿನ ಕೇಳಿ ನೋಡ, ಯಾಕಂದ್ರ ಆಕಿ ನಿನ್ನ ಸಮಸ್ಯೆನ ಬಗೆಹರಿಸಿದ್ರು ಹರಿಸ್ಬೋದಕಿ, ಅಷ್ಟು ಶಾಣೆಕದಾಳಕಿ.
ಅಲ್ಲಲ್ಲಿ ನಿನ್ ಹೆಂಡತಿ ಹತ್ರನೇ ಕೇಳೋನು, ಆದ್ರೆ ನೀ ಇದ್ರ ಚಲೋ ಆಕಿತ್ತಲ್ಲ.
ಅಲ್ಲೇ ಫೋನ್ ನಂಬರ್ ಕೊಡ್ತೇನಲ್ಲ, ನೀನ ಮಾತಾಡಲ್ಲ ಆಕಿ ಕೂಡ.
ಅಲ್ಲಲ್ಲಿ ನನ್ನ ಪರ್ಮಿಷನ್ ಇಲ್ಲಾರ್ದ ನಂಬರ್ ನೀ ಹೆಂಗ್ ಕೊಟ್ಟೆ ಅಂತಂದ್ರ ನಿನ್ ಹೆಂಡತಿ ನೀನ್ ನಾದಿದ್ರೆ ಏನ್ ಮಾಡ್ತಿಲ್ಲಿ?
ಅದು ಕರೆನಪ್ಪ, ಅದು ಕರೆ. ಏ ಆದ್ರೂ ಹಂಗೇನ್ ಆಗುದಿಲ್ಲ, ಹಂಗೇನ್ ಆಗುದಿಲ್ಲ. ಆದ್ರ ನೀ ಏನ ಮನಿ ತಗೊಂಡಿರ್ಲಿ, ಆ ಮನಿದ್ ಪೂರ್ತಿ ಸ್ಟೋರಿ ಆಕಿಗೆ ಗೊತ್ತೈತಿ. ಒಂದ್ ಕೆಲ್ಸ ಮಾಡ, ಆ ನನ್ನ ಮಳೆ ಅದನಲ್ಲವ, ಸುಂಬಳ ಮಲ್ಲೆ ಅದಾನಲ್ಲವ.
ಹಾ ಅದನಲ್ಲ ಸುಮ್ಮನೆ ಬರ್ಕ ಮಲ್ಯ. ಹಾ, ಒಂದ್ ನಂಬರ್ ಕಡೆ ಐತಿ, ಈಗ ಅವಂಗ ಹಚ್ಲ ಈಗ?
ಏ ಹಂಗೇನಿಲ್ಲ ಹಂಗೇನಿಲ್ಲ, ಮೊದಲ ನಿನ್ನ ಸಮಸ್ಯೆನೆಲ್ಲ ನಮ್ಮ ಮಲ್ಯಾಗ ಹೇಳ. ನಮ್ಮ ಮಲ್ಯಾಗ ಏನ್ರ ಬಗೆಹರ್ಸಾಕ ಆಗ್ಲಿಲ್ಲ ಅಂದ್ರ ಸೀದಾ ಈ ಕೇಸ್ ನನ್ನ ಹೆಂಡತಿ ಕಡೆನ ಹೊಕ್ಕೈತಿ, ಚಿಂತೆ ಮಾಡ್ಬೇಡ.
ಹಂಗಾರೆ ಮಲ್ಯನ ಅಂಗಿ ಚಡ್ಡಿ ಸತ್ತಕಿನೂ ನೀವು ಹೆಂಡತಿ ತಂದು ಕೊಡ್ತಾಳೇನ?
ಹ್ಮ್ ಹೌದು ಮತ್ತೆ.
ಏನ್ ನಾಚಿ ಕಟ್ಟೋರದಿರ್ಲಿ ಹಳೆಯ ಮಾವ. ಆಯ್ತು ತಗೋ, ಅವ್ನ್ ಫೋನ್ ಹಚ್ತೀನಿ.
ಈ ಚಂದ್ರನ ಬಾಳೆ ಹೇಳಾಕ ಒಲ್ಲೆ ನಾನು. ಆ ದೆವ್ವದ ಮನೆ ಖರೀದಿ ಮಾಡಿ ಆ ದೆವ್ವದ ಹಾವಳಿ ಸಿಕ್ಕೋದ ಸಹಾಯ ಕುಂತೆ ನಾವು.
ಮುಂಬೈದಲ್ಲಿಯೂ ನೀನು ಒಂದು ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀಯಾ?
ಹೌದು, ಆ ದಿನ ನಾ ಇದನ್ನೆಲ್ಲ ನಿನಗೆ ಹೇಳಿದ್ರೆ ನೀನು ಅದೇನು ಅನ್ಕೋತಿದ್ಯೋ ಏನೋ ನನ್ಗೆ ಗೊತ್ತಿಲ್ಲ. ಆದರೆ ಗೆಳೆಯ, ನಾನು ನಿನ್ನ ಹತ್ರ ಸುಳ್ಳು ಹೇಳಿ ನಿನ್ನ ಹತ್ರ ದುಡ್ಡು ಇಸ್ಕೊಂಡು ನಾನು ಮುಂಬೈಗೆ ಹೋಗಿದ್ದಂತೂ ನಿಜ. ಮುಕ್ತಿ ರೈಲ್ವೆ ನಿಲ್ದಾಣದಲ್ಲಿ ಒಬ್ಬಳೇ ಇದ್ದಳು. ಮುಂದೆ ಏನಾಯ್ತೋ ನನಗದು ಗೊತ್ತಿಲ್ಲ. ಆದರೆ ಗೆಳೆಯ, ನೀನು ಸರಿಯಾದ ಸಮಯದಲ್ಲಿ ನನಗೆ ಸಹಾಯ ಮಾಡಿದೆ. ನಿನ್ನ ಉಪಕಾರವನ್ನು ನಾನು ಎಂದೂ ಮರೆಯೋದಿಲ್ಲ.
ಅದೆಲ್ಲ ಹೋಗ್ಲಿ ಬಿಡು ಗೆಳೆಯ. ಈಗ ಆ ಪ್ರೀತಿಸಿ ಏನೋ ಮದುವೆ ಆದೆಯಲ್ಲ ಮುಂಬೈದಲ್ಲಿ ಹುಡುಗಿ, ಆ ಹುಡುಗಿ ಜೊತೆ ಆದ್ರೂ ಇವತ್ತು ಸಂತೋಷದಿಂದ ಇದೆಯಲ್ಲ?
<laughs> ಗೆಳೆಯ, ಅದು ಸೇಮ್ ಕೇಸ ಆಯ್ತು ಗೆಳೆಯ.
ಹೆಣ್ಣನ್ನ ಹಣ್ಣಂತ ತಿಳ್ಕೊಂಡ ಪಾಪಿ ಚಾಂಡಾಳ.
ಮತ್ತೆ ಮುಂದೆ?
ಮುಂದೆ ನಮ್ಮ ಮನೆಯಲ್ಲಿ ತಂದೆ ತಾಯಿ ತೋರಿಸಿದ ಹುಡುಗಿನ ಮದುವೆಯಾಗಿ ಈಗ ಆರಾಮಿದ್ದೀನಿ. ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ತಕದ ಬದನೆಕಾಯಿ, ಇವೆಲ್ಲ ಮಾಮೂಲು ಅಷ್ಟೇ.
ಆತ್ಮ ಆತ್ಮ ಆತ್ಮ.
ಆತ್ಮ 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 ಬರೇ ಇದ ಕೇಳೋದಾಗತ್ ಮರೆ.
ಆತ್ಮ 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 ಹೋಗೋಣ ಅವನ.
ಯಾಕ್ರಲ್ಲ ಏನಾತ್ ಹೋಗಿದ್ದೆ?
ಆತ್ಮ ನಾಪತ್ತೆ.
ಹಾಕೋಗ್ರ ಏನ್ ಆತ್ಮ ಆತ್ಮ ಅಂತ ಹಚ್ಚಿರಲ್ಲ?
ಅಕ್ಕ, ಅದು ಲಾಸ್ಟ್ ಮನಿ ಐತ, ಲಾಸ್ಟ್ ಮನಿ ಅದ್ ಗೊತ್ತೈತ ನಿನ್ಗ?
ಯಾರ್ದು
ಲಾಸ್ಟ್ ಅಲ್ಲಿ ಮನಿ ಐತಲ್ಕ, ಲಾಸ್ಟ್ ಮನಿ.
ಯಾರ್ದು ಆ ಭೂತದ ಮನಿ?
ಹಾ, ಆ ಮನಿ.
ಆ ಮನಿ ಈಗ ನೆನಪಾತ್ರಲ್ಲ ನಿಮ್ಗ?
ಆ ಮನಿ ಬಗ್ಗೆ ನಿನಗೇನು ಗೊತ್ತಿಲ್ಲಲ್ಲ ಅಕ್ಕ?
ಯಾಕೆ ಗೊತ್ತಿರಲ್ಲ ಸತ್ಯ? ಆ ಮನೆ ನನ್ ಗೆಳತಿ ಮುಕ್ತಿ ಬಾಯಿದು. ಅಂದ್ರೆ ಜನ ನೋಡಿದವರೆಲ್ಲ ನೀವ್ ನೋಡಾಕಿಬ್ರು ಸೇಮ್ ಅದಿರಿ, ಅವಳಿ ಜೋಳಿ ಇದ್ದಂಗ ಅದಿರಿ ಅಂತಿದ್ರು. ಯಪ್ಪ,
ಅಕ್ಕ ಅಲ್ಬಾ ಬಿಡ ಅಕ್ಕ, ಯಾಕೆ ಹೇಳ್ತಿ? ಆಕಿ ಮ್ಯಾಗ ಹೋಗ್ಯಾಳ ಈಗ.
ಮ್ಯಾಲ ಹೋಗ್ಯಾಳ ಕರೆಯಲ್ಲ, ಆದ್ರ ನನ್ ಗೆಳತಿ ನನ್ನ ಮನಸ್ನಾಗ ಇರ್ತಾಳ.
ಅಕ್ಕ, ಆಕಿ ಅಲ್ಲಿ ಒಳಗ ಇರ್ಲಿ, ಆಕಿನೇನ್ ಕರಿಬಾಡಿ ಹೊರಗ.
ಮಲ್ಯ, ನೀ ಕರಿ ಅಕ್ಕಾದ್ರ ನಾ ಮಾತ್ರ ಹೊರ ಕರೆಯಂಗಿಲ್ಪ ಈಗ.
ಮತ್ತ ಆಕಿ ಹೇಳಲ್ಲ ಸ್ಟೋರಿ ಏನೈತಿ?
ಹೇಳ ನನ್ ಗೆಳತಿದಾಳಲ್ಲ ಆತ್ಮ, ಆತ್ಮಾನಂದನ್ನ ಹುಡುಗನ ಲವ್ ಮಾಡ್ತಿದ್ಲ.
ಹಾ, ಓ ಹಾ, ಹ್ಮ್.
ಅವ್ರಿಬ್ರು ಲಗ್ನ ಆದ್ರನ್ ತಪ್ಪಿಸಿ ಅಕ್ಕಿ ಸ್ವಾದ್ರ ಮಾವ ಅದಾನಲ್ಲ, ಅಕ್ಕಿನ ಲಗ್ನ ಅದ.
ಈಕಿ ಲಗ್ನ ಆಗಿ ಒಂದ್ 6 ತಿಂಗಳಿಗೆ ಅದ್ ಎದ್ರದು ಎಣ್ಣೆ ಕುಡುದು ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಆತ್ಮಾನಂದ
ಏನಾತ್ರಲ್ಲ?
ಆತ್ಮಾನಂದ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಯಾವ ಆತ್ಮಾನಂದ?
ಅಕ್ಕ ಅದಿರ್ಲಿ, ಆ ಮನಿ ಹಾಳಾಗ್ ಬಿದ್ದೈತದ.
ಆಕಿ ಅದ ಮನೆ ಸತ್ತಾಳ ಅಂತ ಹೇಳಿ ಆ ಮನೇನ ಒಬ್ರು ಖರೀದಿ ಮಾಡಿಲ್ಲಲ್ಲ, ಹಂಗ ಬಿದ್ದತಿ. 15 ವರ್ಷ ಆತು, ಬಾಗ್ಲಾನ ತೆಗ್ದಿಲ್ಲ.
ನಿನ್ನೆ ರಾತ್ರಿ ಬಾಗ್ಲ ತೆಗೆದಿತ್ತು.
ಖರೇನ?
ಹ್ಞೂ ಅಕ್ಕ.
ನಿನ್ ಗೆಳತಿ ಲವರ್
ಆತ್ಮಾನಂದ ಒಳಗ್ ಹೋಗಿಂಗ ಗೋವಿಂದ ಆಗಿಂಗ.
ಅಯ್ಯೋದ್ರ ಹೆಣ ಎತ್ಲಿ. ಗೋವಿಂದ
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 ಗೋವಿಂದ.
ಗೋವಿಂದ.
ಮುಕ್ತಿ ಎಲ್ಲಿದ್ದಾಳೋ ಏನೋ. ಆ ದಿನ ನಾನು ರೈಲ್ವೆ ಸ್ಟೇಷನಲ್ಲಿ ಕೈ ಕೊಟ್ಟು ಹೋದಾದ್ಮೇಲೆ ಮುಕ್ತಿ ಎಲ್ಲಿ ಹೋದಳೋ ಏನೋ. ಎಲ್ಲಾದರೂ ಇರಲಿ, ಸುಖವಾಗಿರಲಿ.
ಬದುಕು ಸರ್ವನಾಶ ಆಗೋಗಿದೆ. ಸುಖದಿಂದ ಹೇಗಿರಲಿ ನಾನು?
ಅದಲ್ಲ ಗೆಳೆಯ, ಈ ಬೆಳ್ಳಗಿರೋರು ಕರ್ಗಿರೋರು ಇಷ್ಟಪಡ್ತಾರೆ, ಕರ್ಗಿರೋರು ಬೆಳಗಿರೋರನ್ನ ಇಷ್ಟಪಡ್ತಾರೆ. ಆದರೆ ಈ ಬೆಳಗಿರೋಳು ಹುಡುಗಿ ನನ್ನನ್ನೇಕೆ ಇಷ್ಟಪಟ್ಲೋ, ನನ್ನಂಥ ಬೆಳಗಿರೋರು ಯಾಕೆ ಇಷ್ಟಪಟ್ಲೋ ಅದು ನನಗೆ ಗೊತ್ತಿಲ್ಲ.
ಅದೆಲ್ಲ ಅವರವ್ರ ಇಷ್ಟ ಗೆಳೆಯ, ಅದೆಲ್ಲ ಹೋಗ್ಲಿ ಬಿಡು. ಈಗ ನೀನೇ ನೋಡಿದೆಯಲ್ಲ, ನನ್ನ ಮನೆಯಲ್ಲಿ ಇರುವ ಬಿಳಿ ಹೆಣ್ಣು ಬೆಕ್ಕಿಗೆ ಬಿಳಿ ಗಂಡು ಬೆಕ್ಕನ್ನ ನಾನೇ ಹೊರಗೆ ಹಾಕಿ ಕರಿಯ ಗಂಡು ಬೆಕ್ಕನ್ನು ತಂದು ಅದರ ಜೊತೆ ಜೋಡು ಮಾಡಲ್ವೇ? ಹಾಗೆ ಈ ಸ್ಥಿತಿ ಕೂಡ. ಆ ಬಿಳಿ ಹೆಣ್ಣು ಬೆಕ್ಕು ನನ್ನನ್ನು ನೋಡಿ ದಿನ ಆಡುತ್ತದೆ ಅಲ್ವಾ? ಅದಕ್ಕೆ ನಾನೇ ದಿನಾ ಕವನ ಹೇಳಿ ಸಮಾಧಾನ ಮಾಡ್ತಾನೆ ಇರ್ತೀನಿ.
ನಿಜ ಗೆಳೆಯ, ಅದೆಲ್ಲ ಅವರವರ ಭಾವನೆಗೆ ಬಿಟ್ಟಿದ್ದು. ಬರೀ ಮುಕ್ತಿ ಫೋಟೋ ನೋಡಿ ಇಷ್ಟೆಲ್ಲ ಕತೆ ಹೇಳ್ಬೇಕಾಗಿ ಬಂತು. ಅಂದಾಗೆ ಗೆಳೆಯ, ಮುಕ್ತಿ ಫೋಟೋ ನಿನ್ನ ಮನೇಲಿ ಹೇಗೆ ಬಂತು?
ಮುಕ್ತಿಯ ಬಾಳಿನಲ್ಲಿ ಇಷ್ಟೆಲ್ಲ ಕತೆ ನಡೆದಿತ್ತ. ಆತ್ಮ, ಇವಳು ನಿನಗೆ ಗೊತ್ತಾ?
ಗೊತ್ತು ಅಂತ ಹೇಳಿದ್ನಲ್ಲ, ಅದೆಲ್ಲ ಇರಲಿ, ಮುಕ್ತಿ ಫೋಟೋ ನಿನ್ನ ಮನೇಲಿ ಹೇಗೆ ಬಂತು?
ಗೆಳೆಯ, ಇವಳಿಗೂ ನನಗೂ ಜನ್ಮಾಂತರದ ನಂಟು ಗೆಳೆಯ, ಜನ್ಮಾಂತರದ ನಂಟು.
ನಂಟ? ಏನ್ ನಂಟು?
ಹಾ, ಇವಳಿಗೂ ನನಗೂ ನಂಟು ಇದೆ, ಜನ್ಮಾಂತರದ ನಂಟು ಇದೆ. ಇವಳೇ ಇವಳೇ ನನ್ನ ಧರ್ಮಪತ್ನಿ ಮುಕ್ತಾಬಾಯಿ.
ಮುಕ್ತಾಬಾಯಿ.
ಏ, ಮುಕ್ತಿ ಬ್ಯಾನ ಅವಾಗ ಬರ್ತಾವ, ಈಗ ಯಾಕೆ ಬರ್ತಾನಲ್ಲ ಅವ?
ಹೇ,
ಮಾಡ್ಕೊ, ಸುಳ್ ಸುಳ್ ಮಾತಾಡ್ಕೊಂತ.
ನೆನಪಾಗಿ ಬಂದಿರ್ಬೇಕಲ್ಲ.
ಹಳೆ ಲವರ್ ಹೆಂಗ ಅದಾಳ ಅಂತ ನೋಡು, ಬಂದಿರ್ಬೇಕು.